ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ದೀಪಾವಳಿ ಕುರಿತು ಪ್ರಬಂಧ, ದೀಪಾವಳಿ ಕುರಿತು ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಕಂಡು ಬರ್ತವೆ. ಅಷ್ಟು ಬರೆದ ಸಾಲದು, ಅರ್ಥಪೂರ್ಣ ವಾಕ್ಯಗಳಿರ್ಬೇಕು. ಇನ್ನೇನಿರ್ಬೇಕಂದ್ರೆಗಿನ ಸುಂದರ ಅಕ್ಷರ ಇದ್ದಾಗ ಮಾತ್ರ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ಓಕೆ, ರೈಟ್. ಹಾಗಾದ್ರೆ ಈ ಎಲ್ಲಾ ಮಾಹಿತಿ ಅಂತ ಇದಿಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ವಿಷಯ ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹರಿ ಪೀಠಿಯೊಂದಿಗೆ ಪ್ರಾರಂಭ ಮಾಡೋಣ, ಕರಿತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಪೀಠಿಕೆ ಅಂತಕ್ಕಂಥದ್ದು. ದೀಪಾವಳಿ. ದೀಪಾವಳಿ ಭಾರತದ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾದ ದೀಪಗಳ ಹಬ್ಬ ಜಗತ್ತಿನಾದ್ಯಂತ ಹಿಂದೂಗಳ ಆನಂದ ಮತ್ತು ಭಕ್ತಿಯಿಂದ ಆಚರಿಸುವ ಉತ್ಸವ. ಈ ಹಬ್ಬವು ಕತ್ತಲನ್ನು ದೂರ ಮಾಡಿ ಬೆಳಕನ್ನು ತರುವ ಸಂಕೇತವಾಗಿದೆ. ದೀಪಾವಳಿ ಒಗ್ಗಟ್ಟು, ಸಂತೋಷ ಮತ್ತು ಸಾಮರಸ್ಯದ ಸಂಕೇತವನ್ನು ಸಾರುತ್ತದೆ ಅಂತಕ್ಕಂಥದ್ದು. ಪೀಠಿಕೆನ ಐದಾರು ಸಾಲು ನೀವು ಬರೀತಾ ಹೋಗಿ ಮಕ್ಕಳೇ. ಓಕೆ, ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತೇ, ಐದಾರು ಸಾಲು ಮುಗಿಸ್ತಾ ಹೋಗಿ. ಇಲ್ಲಿ ನಾವು ಪೀಠಿಕೆ ಅಂತಕ್ಕಂಥ ತಿಳ್ಕೊಂಡ್ವಿ, ಹೌದಾ? ಅದಾದ ನಂತರ ಇಲ್ಲಿ ನಾನೇನ್ ಮಾಡಿದೀನಿ, ವಿವರಣೆಯಲ್ಲಿ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ, ಈಸಿಯಾಗಿ ನೆನ್ಪಿಡ್ಲಿಕ್ಕೆ ಸಾಧ್ಯ ಅಂತೇಳಿ. ಓಕೆ, ವಿವರಣೆ ಅಂತಕ್ಕಂಥದ್ದು, ಮಹತ್ವ ಅಂತಕ್ಕಂಥ ಬರೆದಿನಿ ಮೊದಲನೇ ಪಾಯಿಂಟ್. ಇದರಲ್ಲಿ ವಿವರಣೆ ನೋಡ್ತಾ ಹೋಗೋಣ. ಶ್ರೀರಾಮನ ಅಯೋಧ್ಯೆಗೆ ಮರಳುವಿಕೆಗೆ ಮತ್ತು ನರಕಾಸುರನ ಸಂಹಾರವನ್ನು ಸ್ಮರಿಸುತ್ತದೆ. ಇದು ಇದರ ಮಹತ್ವ. ಇದು ಇದು ಕತ್ತಲೆಯ ಮೇಲೆ ಬೆಳಕಿನ, ಒಳಿತಿನ ಮೇಲೆ ಕೆಡಕಿನ ಮತ್ತು ಅಜ್ಞಾನದ ಮೇಲೆ ಜ್ಞಾನದ ವಿಜಯವನ್ನು ಆಚರಿಸುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. ಎರಡನೇ ಪಾಯಿಂಟ್, ಆಚರಣೆ ಅಂತಕ್ಕಂಥದ್ದು. ದೀಪಾವಳಿಯನ್ನು ಕಾರ್ತೀಕ ಮಾಸದ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು. ದೀಪಗಳನ್ನು ಸ್ವಚ್ಛಗೊಳಿಸಿ ರಂಗೋಲಿಯಿಂದ ಅಲಂಕರಿಸಿ ದೀಪ ಹಚ್ಚಲಾಗುತ್ತದೆ ಹಚ್ಚಲಾಗುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಲಕ್ಷ್ಮಿ ಗಣೇಶ ಪೂಜೆಯನ್ನು ಮಾಡಿ ಸಿಹಿ ತಿಂಡಿಯನ್ನು ಹಂಚಲಾಗುತ್ತದೆ ಅಂತಕ್ಕಂಥದ್ದು. ಅನಂತರ ಪಟಾಕಿ ಸಿಡಿಸಿ ಕುಟುಂಬ ಸ್ನೇಹಿತರೊಂದಿಗೆ ಆಚರಿಸಲಾಗುತ್ತದೆ ಅಂತ ತಿಳಿಬೋದು. ಮೂರನೇ ಪಾಯಿಂಟ್, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮೌಲ್ಯ ಅಂತಕ್ಕಂಥದ್ದು. ಇದರಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ದೀಪಾವಳಿಯು ಕುಟುಂಬದ ಒಗ್ಗಟ್ಟನ್ನು ಬಲಪಡಿಸುತ್ತದೆ ಅಂತೇಳಿ ನಾವು ತಿಳಿಬೋದು. ಅದ್ರ ಜೊತೆಗೆ ದಾನ, ದಯೆ ಮತ್ತು ಭಕ್ತಿಯನ್ನು ಉತ್ತೇಜಿಸುತ್ತದೆ. ವಾಣಿಜ್ಯ ಕ್ಷೇತ್ರದಲ್ಲಿ ವ್ಯಾಪಾರಿಗಳಿಗೆ ಹೊಸ ಆರ್ಥಿಕ ವರ್ಷ ಆರಂಭ ಸೂಚಿಸುತ್ತದೆ ಅಂತ ತಿಳಿಬೋದು. ಓಕೆ, ಅದಾದ ನಂತರ ಇಲ್ಲಿ ನಾಲ್ಕನೇ ಪಾಯಿಂಟ್ ಇದೆ. ನಾಲ್ಕನೇ ಪಾಯಿಂಟ್ ತಿಳಿತಾ ಹೋಗೋಣ.
ಪರಿಸರ ಪರಿಗಣನೆ ಅಂತಕ್ಕಂಥದ್ದು. ಪಟಾಕಿಗಳಿಂದ ಗಾಳಿ ಮತ್ತು ಶಬ್ದ ಮಾಲಿನ್ಯ ಹೆಚ್ಚಾಗುವ ಸಾಧ್ಯತೆ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಪರಿಸರ ಸ್ನೇಹಿ ದೀಪಾವಳಿಯನ್ನು ಆಚರಿಸಲು ಒತ್ತು ನೀಡುತ್ತಿದೆ ಅಂತ ನಾವು ತಿಳಿಬೋದು. ಓಕೆ, ರೈಟ್. ಅದಾದ ನಂತರ ಕೊನೆಗೆ ನಾವೇನ್ ಮಾಡಬೇಕು, ಉಪಸಂಹಾರ ಅಂತಕ್ಕಂಥ ಬರಿಬೇಕಾಗುತ್ತೆ. ಉಪಸಂಹಾರದಲ್ಲಿ ಅಂದ್ರೆ ಏನ, ನಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗ್ಬೇಕಾಗುತ್ತೆ, ಇಲ್ಲ ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗ್ಬೋದು. ಐದಾರು ಸಾಲಿನ ಇದು ಕೂಡ ಐದಾರು ಸಾಲಿನ ಬರೀತಾ ಹೋಗಿ. ಓಕೆ, ದೀಪಾವಳಿಯು ಕೇವಲ ಹಬ್ಬವಲ್ಲ, ಜೀವನದಲ್ಲಿ ಆಶಾವಾದ, ಸತ್ಯ ಮತ್ತು ಒಗ್ಗಟ್ಟಿನ ಸಂದೇಶವನ್ನು ನೀಡುವ ಸಾಂಸ್ಕೃತಿಕ ಉತ್ಸವ. ಇದು ನಮ್ಮ ಒಳಗಿನ ಕತ್ತಲೆಯನ್ನು ದೂರ ಮಾಡಿ ಬೆಳಕಿನ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ. ಪರಿಸರ ಸಂರಕ್ಷಣೆಯೊಂದಿಗೆ ದೀಪಾವಳಿ ಆಚರಿಸೋಣ ಮತ್ತು ಸಮೃದ್ಧಿಯೊಂದಿಗೆ ಭವಿಷ್ಯದ ಕತ್ ತಲೆಮಾರಿಗೆ ಉತ್ತಮ ಪರಂಪರೆಯನ್ನು ಕೊಡಬಹುದು ಅಂತಕ್ಕಂಥ ನಾನು ತಿಳಿಸಿದ್ದೇನೆ. ಓಕೆ, ರೈಟ್. ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching. Bye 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 ಮಕ್ಕಳೇ.